ನಮಸ್ಕಾರ, ಪರ್ಫೆಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ.
ನಮಸ್ತೆ ಸರ್, ನಾವಿದು Perfect Engineering company manufacturing unit ಇದು. ಇದು ನಮ್ಮ ಕೊಯಂಬತ್ತೂರು ತಮಿಳ್ನಾಡಿನಲ್ಲಿ ಇದೆ. ಮ್ಯಾಕ್ಸಿಮಮ್ ನಾವು 10 ವರ್ಷಗಳಿಂದ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ನಾವು ನಡೆಸ್ತಾ ಇದ್ದೀವಿ. ಇದರಲ್ಲಿ ಆಯಿಲ್ ಎಕ್ಸ್ಟ್ರಾಕ್ಷನ್ ಮಿಷಿನ್ ಅನ್ನೋದು ಮಿನಿಮಮ್ ಕೆಪಾಸಿಟಿಯಿಂದ ಮ್ಯಾಕ್ಸಿಮಮ್ ಕೆಪಾಸಿಟಿ 250 kgವರೆಗೂ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದೀವಿ. ಎಲ್ಲ ಥರದ ಆಯಿಲ್ ಎಕ್ಸ್ಟ್ರಾಕ್ಷನ್ ಮಿಷಿನ್ಗಳು ನಮ್ಮಲ್ಲಿ ಇದೆ ಸರ್. ಮರದ ಗಾಣ, ರೋಟ್ರಿ ಗಾಣ, ಆಮೇಲೆ ಕೋಲ್ಡ್ ಪ್ರೆಸ್ ಎಕ್ಸ್ಪೆಲ್ಲರ್ ಅಂತ ನ್ಯೂ ವರ್ಷನ್ ಇವಾಗ ಬಂದಿದೆ. ಸೊ ಅದು ಕೂಡ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದೀವಿ. ಅದು ಇಲ್ಲದೆ oil filter machine, floor machine ಬೇಕಾಗಿರೋ ಮಿಷಿನ್ಸ್ ಎಲ್ಲ ನಮ್ಮಲ್ಲಿ ಇದೆ ಸರ್.
ಮೇಡಮ್, ನಮ್ಮ ಹತ್ರ ಮರದ ಗಾಣಗಳು, ರೊಟೇಷನ್ ಮತ್ತು ಅಂದರೆ ಈ ರೋಟ್ರಿ ಮತ್ತು ಕಲ್ಲಿನ ಗಾಣಗಳು ಇದೆ ಅಂತ ಹೇಳಿದ್ರಲ್ಲ, ಆ ಮಿಷನ್ಸು ಯಾವ್ಯಾವ ಕೆಪಾಸಿಟಿಯಲ್ಲಿವೆ ಅಂತ ನಮ್ಮ ವೀಕ್ಷಕರಿಗೆ ಒಮ್ಮೆ ಎಕ್ಸ್ಪ್ಲೇನ್ ಮಾಡ್ತೀರಾ?
ಶೋರ್ ಸರ್, ಖಂಡಿತ. ನಮ್ಮದು ಸ್ಟಾರ್ಟಿಂಗ್ ಅಂದರೆ ಗಂಟೆಗೆ 10 kg crushing ಕೆಪಾಸಿಟಿಯಿಂದ ಸ್ಟಾರ್ಟ್ ಆಗ್ತಿದೆ ಸರ್. ಮರದ ಗಾಣದ್ರಲ್ಲಿ ಗಂಟೆಗೆ 10 kg, ಆಮೇಲೆ 20 kg, ಆಮೇಲೆ 30 kg, 30 kgವರೆಗೂ ಮರದ ಗಾಣದ್ರಲ್ಲಿ ಇರುತ್ತೆ. ಕೆಲವ್ರು ಕೇಳ್ತಾರೆ ಸರ್, ನನಗೆ ಮನೆಯಲ್ಲಿ ಮನೆ ಪರ್ಪಸ್ಗೆ ಬೇಕು ನನಗೆ ಮಿಷಿನ್, ಅದು ಮರದ ಗಾಣದ್ರಲ್ಲಿ ಕೋಲ್ಡ್ ಪ್ರೆಸ್ ಆಯಿಲೇ ಬೇಕು ಅನ್ನೋರಿಗೆ 5 kg machine ಕೂಡ ನಾವು ಕಸ್ಟಮೈಸ್ ಮಾಡ್ಕೊಡ್ತೀವಿ ಸರ್. ಇಲ್ಲಿ ಇಲ್ಲ ಅನ್ನೋ ಮಿಷಿನೇ ಇಲ್ಲ ಸರ್, ಕಸ್ಟಮೈಸಿಂಗ್ ಭಾರಿ ಇರುತ್ತೆ, ಖಂಡಿತ ಮಾಡ್ಕೊಡ್ತೀವಿ. ಇದರಲ್ಲಿ ಕೆಲವ್ರು ಕೇಳ್ತಾರೆ, ನನಗೆ ಕೆಳಗಡೆ ನನಗೆ ಮರ ಇಲ್ಲದೆ ನನಗೆ ಕಲ್ಲಿನಲ್ಲಿ ಬೇಕು ಅನ್ನೋರಿಗೆ ಕಲ್ಲಿನಲ್ಲೂ ನಾವು ಮಾಡ್ಕೊಡ್ತೀವಿ.
ಸೊ ಎಷ್ಟೇ ಕಸ್ಟಮೈಸೇಷನ್ ಬೇಕಾದರೂ ಮಾಡ್ತೀರಿ?
ಎಲ್ಲ ಥರದ ಕಸ್ಟಮೈಸಿಂಗ್ ನಾವು ಮಾಡ್ತೀವಿ ಸರ್, ಖಂಡಿತ.
So own factory, so customization ಎಷ್ಟು ಬೇಕು ಅಂತೀರಿ ಅದನ್ನು ಮಾಡ್ತೀರಿ. ಓನ್ ಆಗಿನೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದಾರೆ, ಅದಕ್ಕಾಗಿಯೇ ಈ ಕಸ್ಟಮೈಸೇಷನ್. ಈ ಕಸ್ಟಮೈಸೇಷನ್ ಮಿಷನ್ಸ್ ಮತ್ತು ಮೋಟರ್ಗಳ ಬಗ್ಗೆ ಹೇಳಿ.
ಸರ್, ಇದು ಇವಾಗ 10 kg capacity ಅಂದರೆ ಇದಕ್ಕೆ ಮೋಟ್ರ್ ಕೆಪಾಸಿಟಿ ಅಂದರೆ 2 HP sir.
ಹ್ಮ್.
ಇದು ಮನೇಲಿ ಹಾಕ್ಸ್ ಮಾಡ್ಕೋಬೋದು, ಸಿಂಗಲ್ ಫೇಸ್ನಲ್ಲೇ ರನ್ ಆಗುತ್ತೆ.
ಹ್ಮ್ ಹ್ಮ್.
ನಾರ್ಮಲಾಗಿ ಮನೇಲಿ ಫ್ರಿಜ್ಜು, ಮಿಕ್ಸಿ, ಗ್ರೈಂಡರ್ ಎಲ್ಲ ಯೂಸ್ ಮಾಡ್ತೀರಲ್ಲ, ಸೇಮ್ ಅದೇ ಥರನೇ ಯೂಸ್ ಮಾಡ್ಕೋಬೋದು.
ಓಕೆ.
ಓಕೆ, ಇದರಲ್ಲಿ ನಮಗೆ ಸ್ಟೋನ್ ಕೂಡ ಇದೆ ಅಲ್ವಾ ಮೇಡಮ್?
ಹೌದು ಹೌದು, ಖಂಡಿತ. ಇದರಲ್ಲಿ ಒಳಗಡೆ ಕಲ್ಲಿನಲ್ಲಿ ಇರುತ್ತೆ. ಕೆಲವ್ರು ಕೇಳ್ತಾರೆ ಸರ್, ನನಗೆ ಮರದಲ್ಲಿ ಬೇಡ ಕಲ್ಲು ಬೇಕು ಅಂತ. ಆ ಕಲ್ಲದೆಲ್ಲ ನೋಡಿದ್ರೆ ಈ ಎದ್ದು ಇರುತ್ತಲ್ಲ, ಬುಲ್ ಇದಿರುತ್ತೆ.
ಹ್ಮ್.
ಅದ್ರಲ್ಲಿ ಕೂಡ ನಿಮಗೆ ಮೇಲ್ಗಡೆ ಇರೋ ರೋಲ್ ನಿಮಗೆ ಮರದಲ್ಲಿರುತ್ತೆ, ಕೆಳಗೆ ನಿಮಗೆ ಕಲ್ಲಿನಲ್ಲಿರುತ್ತೆ.
ಓಕೆ.
ಸೇಮ್ ಮಾಡಿಫಿಕೇಶನ್ ಇದು
ಓ, ಮಾಡಿಫಿಕೇಶನ್ ಕೂಡ ಇರುತ್ತೆ ಹಾಗಿದ್ರೆ ಇದರಲ್ಲಿ. ಸೊ ಬೇಕಿದ್ರೆ ಮರದ್ದು ಇರುತ್ತೆ ಅಥವಾ ರೋಲ್ ಬೇಕಿದ್ರೆ ಇದರಲ್ಲಿ ರೋಲ್ ಕೂಡ ಇರುತ್ತೆ
ಕೂಡ ಉಂಟುಂದಿ. ಇದು ನಿಮಗೆ 20 kg crushing capacity sir. ಇದು 3 HP motor. ನಿಮಗೆ ಇನ್ ಕೇಸ್ ಇದರಲ್ಲಿ ನನಗೆ ಸಿಂಗಲ್ ಫೇಸ್ ಬೇಕು, ಮನೆ ಕರೆಂಟ್ನಲ್ಲಿ ಇದು ಕೂಡ ಮನೆ ಕರೆಂಟ್ನಲ್ಲಿ ನಡೆಯುತ್ತೆ ಸರ್, ಮನೆಯಲ್ಲೇ ಹಾಕಿಸಿ ಮಾಡ್ಬೋದು.
ಹ್ಮ್.
ನಿಮಗೆ ಜಾಗ ಏನು ಜಾಸ್ತಿ, ಇದು ಇಷ್ಟು ದೊಡ್ಡ ಮಿಷಿನ್ ಆಗಿದೆ, ಜಾಗ ಏನು ಜಾಸ್ತಿ ಬೇಕಾಗುತ್ತಾ ಅಂತ ಏನು ಟೆನ್ಷನ್ ಬೇಡ.
ಹ್ಮ್.
ನಿಮಗೆ ಒಂದು ಕಾರ್ ಪಾರ್ಕಿಂಗ್ ಸ್ಪೇಸ್ ಇದ್ರೇನೆ ಸಾಕು sir.
Okay,
6x6 car parking space.
So ಕಡಿಮೆ ಸ್ಪೇಸಲ್ಲೂ ಕೂಡ ನಾವು ಮಾಡ್ಕೋಬಹುದು.
ಹೌದು ಹೌದು.
ಇದರ ಮ್ಯಾಕ್ಸಿಮಮ್ ಕೆಪಾಸಿಟಿ ಏನು?
ಇದು ಗಂಟೆಗೆ 20 kg crushing capacity sir. ನಿಮಗೆ ಮನೆ ಕರೆಂಟ್ನಲ್ಲಿ ಯೂಸ್ ಮಾಡೋ ಥರ ಬೇಕು ಅಂದರೆ 4 HP motor ನಾವು ಹಾಕ್ಸ್ಕೊಡ್ತೀವಿ.
ಓಕೆ
ಅದು ಸಪ್ರೇಟ್ ನಿಮಗೆ ಕಸ್ಟಮೈಸಿಂಗ್ ಮಾಡ್ಕೊಡ್ತೀವಿ
ಓಕೆ, ಇವಲ್ಲದೆ ಇನ್ನೂ ನಮ್ಮ ಹತ್ರ ಯಾವ್ಯಾವ ಮಿಷನ್ಗಳು ಇದಾವೆ ಮೇಡಮ್?
ಸರ್. ಆಯಿಲ್ ಮಿಷಿನ್ ಇಲ್ಲದೆ ನಮ್ಮಲ್ಲಿ ಫ್ಲೋರ್ ಮಿಷಿನ್ಗಳು ಇದೆ. ಆಮೇಲೆ ಇದು ಕೊಬ್ಬರ ಕಟ್ ಮಾಡೋದು, ಕೊಬ್ಬರಿ ಎಲ್ಲ ಚೂರು ಚೂರಾಗಿ ಮಾಡುತ್ತಲ್ಲ ಸರ್.
ಹಾಂ.
ಎಕ್ಸ್ಪೆಲ್ಲರ್ನಲ್ಲೆಲ್ಲ ನೀವು ಕೊಬ್ಬರಿ ಹಾಕ್ತೀರಂದ್ರೆ ಹಂಗೆ ಹಾಕ್ಬಾರ್ದು, ಸ್ವಲ್ಪ ಚೂರು ಮಾಡಿ ಹಾಕ್ಬೇಕಾಗುತ್ತೆ. ಅದಕ್ಕೆ ನಮ್ಮಲ್ಲಿ ಮಿಷಿನ್ ಇದೆ, ಕೇಕ್ ಪೌಡರ್ ಮಿಷಿನ್ ಇದೆ, ಫ್ಲೋರ್ ಮಿಷಿನ್ಸ್ಗಳು ನಮ್ಮಲ್ಲಿದೆ.
ಹ್ಮ್
ಅದು ಕೂಡ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದೀವಿ.
ಸೊ ಫ್ಲೋರ್ ಮಿಲ್ ಮಿಷನ್ಗಳು ಕೂಡ ನಮ್ಮ ಹತ್ರ ಇವೆ. ಆಮೇಲೆ ನಮಗೆ ಎಕ್ಸ್ಪೆಲ್ಲರ್ ಕೂಡ, ಆಯಿಲ್ ಎಕ್ಸ್ಪೆಲ್ಲರ್ ಕೂಡ ಇದೆ. ಸೊ ಇವೆಲ್ಲ ಇಲ್ಲೇ ಮ್ಯಾನುಫ್ಯಾಕ್ಚರ್ ಆಗ್ತಿವೆ.
ಹೌದೌದು,
ಸೊ ಅವೆಲ್ಲ ಕೂಡ ಆಯಿಲ್ ಎಕ್ಸ್ಪೆಲ್ಲರೇ ಅಲ್ವಾ ಮೇಡಮ್? ಸೊ ಇದು floor mill.
Floor machines sir. ಇದು ನಿಮಗೆ ಫ್ಲೋರ್ ಮೆಷಿನ್ ಸರ್. ಇದು ಮಸಾಲ ಪುಡಿ ಮಾಡೋದು, ಮಸಾಲ ಐಟಮ್ಸ್ ಎಲ್ಲ ಪುಡಿ ಮಾಡೋ ಮೆಷಿನ್ ಇದಿದೆ.
ಹ್ಮ್
ಇದು ಬಿಟ್ಟರೆ ನಿಮಗೆ ಪಲ್ವರೈಸರ್ ಮೆಷಿನ್ ಇದೆ. ಪಲ್ವರೈಸರ್ ಸಿಂಗಲ್ ಕಟ್ರು ಇದೆ, ಡಬಲ್ ಕಟ್ರು ಇದೆ. ನಿಮಗೆ ಇನ್ ಕೇಸ್ ಡಬಲ್ ಹೆಡ್ ಒಬ್ಬೊಬ್ರು ಕೇಳ್ತಾ ಒಂದೇ ಮೋಟ್ರ್ನಲ್ಲಿ ಎರಡು ಮೆಷಿನ್ ಹಾಕೋ ಥರ ಡಬಲ್ ಹೆಡೆಡ್ ಇರುತ್ತೆ, ಆ ಥರ ನಾವು ಕಸ್ಟಮೈಸ್ ಮಾಡ್ಕೊಡ್ತೀವಿ.
ಓಕೆ.
ಅದು ಬಿಟ್ಟರೆ ನಿಮಗೆ ಇದು ಗ್ರೈಂಡರ್ ಮಿಷಿನ್ ಇದೆ.
ಸ್ಮಾಲ್, ಇದು ಸ್ಮಾಲಾ?
ಗ್ರೈಂಡರ್ ಅದು ಅಕ್ಕಿ ಇಡ್ಲಿ ಮಾಡ್ತಾರಲ್ಲ, ಇಡ್ಲಿ ಪುಡಿಗೆ ಅಕ್ಕಿ, ವೆಟ್ ಗ್ರೈಂಡರ್.
ಹಾಂ, ವೆಟ್ ಗ್ರೈಂಡರ್ ಇದು. ಓಕೆ
ಇದು ನಿಮಗೆ ಕೇಕ್ ಶೇಡರ್ ಮಿಷಿನ್ ಪ್ಲಸ್ ಕೊಬ್ಬರಿ ಚೂರ್ ಮಾಡೋ ಥರ, ಕೊಬ್ಬರ ಕಟ್ರ್ ಮಾಡೋ, ಕೊಬ್ಬರಿನ ಚೂರ್ ಚೂರ ಕಟ್ ಮಾಡುತ್ತೆ.
ಹ್ಮ್ ಹ್ಮ್
ಆಮೇಲೆ ನಿಮಗೆ ಕೇಕ್ ಕೂಡ ಪೌಡರ್ ಆಗುತ್ತೆ.
ಓಕೆ
ಈ ಕುರಿ ಹಸು ಇದಕ್ಕೆಲ್ಲ ನಾವು ಫೀಡಿಂಗ್ ಕೊಡ್ತಾ ಇದೀವಲ್ಲ ಸರ್, ಅದಕ್ಕೆ ಇದು ಯೂಸ್ ಆಗುತ್ತೆ.
ಓಕೆ. ಸೊ 10 kg ಆಗಿದೆ, 20 kg ಆಗಿದೆ. ಇನ್ನೂ ಬಿಗ್ ಸೈಜ್ ಅಂದ್ರಲ್ಲ, ಇದೇನಾ ಮೇಡಮ್ ಅದು?
ಇದು ನಿಮಗೆ ಗಂಟೆಗೆ 30 kg crushing capacity ಮರದ ಗಾಣದ್ರಲ್ಲಿ ಈ ಮಿಷಿನು ಒಂದು ಗಂಟೆ ಒಳಗಡೆ 30 kg crush ಆಗ್ಬಿಡುತ್ತೆ.
ಹ್ಮ್
ಇದು ಮಲ್ಟಿಪರ್ಪಸ್, ಎಲ್ಲ ಥರದ ಬೀಜನ ಹಾಕೋಬಹುದು. ನಿಮ್ಮ ಮೇಲ್ಗಡೆ ಬೀಜ ಹಾಕ್ತೀರಂದ್ರೆ ಕೆಳಗೆ ನಿಮಗೆ ಆಯಿಲ್ ಬರುತ್ತೆ.
ಹ್ಮ್
ಈ ಆಯಿಲ್ ನಿಮಗೆ ಸ್ವಲ್ಪ ಡಸ್ಟ್ ಫಾರ್ಮ್ ಆಗಿರುತ್ತೆ ಅಂದ್ರೆ ನೀವು ಇನ್ಸ್ಟೆಂಟ್ ಆಗಿ ಆಯಿಲ್ ಫಿಲ್ಟರ್ ಕೂಡ ಮಾಡ್ಕೋಬಹುದು. ಅದು ನಮ್ಮಲ್ಲಿ ಫಿಲ್ಟರ್ ಮಿಷಿನ್ ಇದೆ ನಮ್ಮಲ್ಲೇ,
ಹ್ಮ್
ಓಕೆ,
ಇನ್ಸ್ಟೆಂಟ್ ಆಗಿ ಫಿಲ್ಟರ್ ಮಾಡ್ಕೋಬಹುದು. ವಾಷಬಲ್ ಟೈಪೇ ಸರ್.
ವಾಷಬಲ್ ಟೈಪ್ನ ಇದು?
ಈ ಕ್ಲಾತ್ ಎಲ್ಲ ನೀವು ಈಸಿಯಾಗಿ ರಿಮೂವ್ ಮಾಡಿ ನೀವೇ ವಾಶ್ ಮಾಡಿ ನೀವೇ ಅದರಲ್ಲಿ ಕ್ಯಾರಿ ಮಾಡ್ಕೋಬಹುದು
ಹಾಂ, ಅಂದರೆ ಮ್ಯಾನ್ಯುವಲ್ ಆಗಿ ಹಾಕಬೇಕಾ ಮೇಡಮ್?
ಸರ್. ಇದು ನೀವು ಸಪ್ರೇಟಾಗಿ ನೀವು ಮ್ಯಾನುವಲ್ ಆಗಿ ನೀವು ಹಾಕ್ಬೇಕಂತ ಏನಿಲ್ಲ. ಡ್ರಮ್ ನೀವು ಡ್ರಮ್ನಲ್ಲಿ ಇದಿರುತ್ತೆ ನೋಡಿ, ಇದು ಪಂಪು
ಡ್ರಮ್ನಲ್ಲಿ ಪಂಪ್ ಇದು.
ಮಾಡಿದ್ರೆ ಸಾಕು, ಅದೇ ಇನ್ಸ್ಟೆಂಟ್ ಆಗಿ ನಿಮಗೆ ಪಂಪ್ ಮಾಡಿ ನಿಮಗೆ ಇಲ್ಲಿ ಬಂದ್ಬಿಡುತ್ತೆ.
ಹ್ಮ್
ಆಯಿಲ್ ಫಿಲ್ಟರ್ ಮಾಡಿ ಫಿಲ್ಟರ್ ಆಗಿರೋ ಆಯಿಲ್ ಇಲ್ಲಿ ಸಪ್ರೇಟ್ ಆಗಿ ಬಂದ್ಬಿಡುತ್ತೆ.
ಹ್ಮ್
ಮೇಡಮ್, ನಮ್ಮ ಹತ್ರ ಗಾಣಗಳು, ಫ್ಲೋರ್ ಮಿಲ್ಸ್ ಆದಮೇಲೆ ಇನ್ನೂ ಆಯಿಲ್ ಎಕ್ಸ್ಪೆಲ್ಲರ್ ಕೂಡ ಇವೆ ಅಂದ್ರಲ್ಲ, ಅವು ಯಾವ್ಯಾವ ಸೈಜಲ್ಲಿವೆ ಅನ್ನೋದನ್ನ ಒಂದ್ಸರಿ ಆಡಿಯನ್ಸ್ಗೆ ಎಕ್ಸ್ಪ್ಲೇನ್ ಮಾಡ್ತೀರಾ?
ಹೌದು ಸರ್, ಖಂಡಿತ. ಇದು Cold Press Oil Expeller ಅಂತಾರೆ. ಇದು ಫಾಸ್ಟ್ ಮೂವಿಂಗ್ ಮಾಡೆಲ್ ಸರ್. ಇದರಲ್ಲಿ ಮಿನಿಮಮ್ ಅಂದ್ರೆ ಸ್ಟಾರ್ಟಿಂಗ್ ನಿಮಗೆ ಗಂಟೆಗೆ 60 kg crushing ಕೆಪಾಸಿಟಿಯಿಂದ ಸ್ಟಾರ್ಟ್ ಆಗ್ತದೆ. ಮೋಟರ್ ಕೆಪಾಸಿಟಿ ಅಂದ್ರೆ ಸ್ಟಾರ್ಟಿಂಗ್ 7.5 HP motor capacity.
ಹ್ಞೂ ಹ್ಞೂ ಹ್ಞೂ
Multipurpose ಎಲ್ಲ ಥರದ ಬೀಜನೂ ಹಾಕೋಬಹುದು. ಕೊಬ್ಬರಿ, ಶೇಂಗಾ, ಸನ್ಫ್ಲವರ್, ಕುಸ್ಬಿ ಎಲ್ಲ ಥರದ ಬೀಜನೂ ಹಾಕೋಬಹುದು ಇದರಲ್ಲಿ.
ಹ್ಮ್
ನಿಮಗೆ ಒಂದ್ ಕಡೆ ನೀವು ಈಗ ಬೀಜ ಇಲ್ಲಿ ಹಾಕ್ತೀರಾ ಅಂದ್ರೆ ನಿಮ್ಗೆ ಆಯಿಲ್ ಒಂದ್ ಕಡೆ ಬಂದ್ಬೀಳುತ್ತೆ.
ಕೇಕ್ ಒಂದು ಕಡೆ ಬಂದು ಬೀಳುತ್ತೆ ಸರ್.
ಓಕೆ.
ಸಪ್ರೇಟ್ ಸಪ್ರೇಟಾಗಿ ಬರುತ್ತೆ. ಇದರಲ್ಲಿ ಕೇಕ್ನಲ್ಲಿ ನೋಡಿದ್ರೆ 0% ಆಯಿಲ್ ಇರುತ್ತೆ ಸರ್. ಒಂದು ಪೇಪರ್ ಥರನೇ ನಿಮಗೆ ಕೇಕೆ ಇರೋದು. ಆಯಿಲ್ ಎಕ್ಸ್ಟ್ರಾಕ್ಷನ್ ಅನ್ನೋದು ಮರದ ಗಾಣ ಇಲ್ಲ ರೋಟ್ರಿ ಕಬ್ಬಿನ ಗಾಣಕ್ಕಿಂತ 5 to 10% ಇದರಲ್ಲಿ ಇನ್ನೂ ಜಾಸ್ತಿ ಬರುತ್ತೆ.
ಹ್ಞೂ
ಇವಾಗ ನೀವು 100 kg ಹಾಕ್ತೀರಾ ಅಂದರೆ 70% ಆಯಿಲ್ ಔಟ್ಪುಟ್ ಇದರಲ್ಲಿ ಭಾಗ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಸೊ ಪರ್ಫೆಕ್ಟ್ ಫಾರ್ ಬಿಸ್ನೆಸ್ ಅಂದರೆ ಇದರಲ್ಲಿ ಅದು
ಯೂನಿಟ್ ಹಾಕಿಸಿ ನಾವು ಮಾಡ್ತೀವಿ, ದೊಡ್ಡ ಒಂದು ಆಯಿಲ್ ಎಕ್ಸ್ಟ್ರಾಕ್ಷನ್ ಅದು ದೊಡ್ಡ ಲೆವೆಲ್ನಲ್ಲಿ ನಾವು ಮಾಡಬೇಕು ಅನ್ನೋರಿಗೆ ಈ ಥರದ ಮಿಷಿನ್ ಚೆನ್ನಾಗಿರುತ್ತೆ.
ಹ್ಞೂ
ಇದು starting machine.
Starting machine sir. ಇದರಲ್ಲಿ ಸ್ವಲ್ಪ ದೊಡ್ಡ ಮಿಷಿನು ಇದೆ, 10 HPನಲ್ಲೂ ಇದೆ.
ಓ ಸರ್, ದೊಡ್ಡ.
ಅದು ಕೂಡ ಇದೆಯಾ ಮೇಡಮ್?
ಇದೆ ಸರ್. ಇದು ನಿಮಗೆ 10 HP sir. ಇದು ಗಂಟೆಗೆ 100 kgಯಿಂದ 120 kgವರೆಗೂ ನೀವು ಕ್ರಷಿಂಗ್ ಮಾಡ್ಕೋಬೋದು.
ಓಕೆ.
ಓಕೆ
ಇದು ಮಲ್ಟಿಪರ್ಪಸ್, ಎಲ್ಲ ಥರದ ಬೀಜನೂ ಹಾಕೋಬೋದು ಸರ್. ಇದು
ಓಕೆ. ಸೇಮ್ ಇದರಲ್ಲಿ ಕೇಕು 0% ಬರುತ್ತೆ ಅಂದ್ರಲ್ಲ, ಕೇಕಲ್ಲಿ ಎಣ್ಣೆ ಅಂಶ ಇರೋದಿಲ್ಲ, ಪೇಪರ್ ತರಹ ಬರುತ್ತೆ.
ಕೇಕ್ ನಿಮಗೆ ಪೇಪರ್ ಥರನೇ ಇರುತ್ತೆ. ಅದರಲ್ಲಿ ಕೇಕ್ನಲ್ಲಿ 0% ಆಯಿಲ್ ಇರುತ್ತೆ ನಿಮಗೆ.
ಇದರ ಕೆಪಾಸಿಟಿ ಎಷ್ಟು ಮೇಡಮ್?
ಇದು ನಿಮಗೆ ಗಂಟೆಗೆ 100ರಿಂದ 120 kgವರೆಗೂ ನೀವು ಹಾಕೋಬೋದು. ಎಲ್ಲ ಥರದ ಬೀಜನೂ ಹಾಕೋಬೋದು ಇದರಲ್ಲೂ.
ಹ್ಞೂ
ನಿಮಗೆ ಕೇಕ್ ಒಂದ್ ಕಡೆ ಬಂದು ಬೀಳುತ್ತೆ, ಆಯಿಲ್ ಒಂದ್ ಕಡೆ ಬಂದು ಬೀಳುತ್ತೆ.
ಓಕೆ.
ಓಕೆ, ಅಂದರೆ ಇದು ಮೀಡಿಯಮ್ ಸೈಜ್.
ಎಸ್ ಸರ್, ಇದು ಮೀಡಿಯಂ ಸೈಜು.
ಇಂದೆಲ್ಲ ಬಿಗ್ ಸೈಜ್.
ಫಾಸ್ಟ್ ಮೂವಿಂಗ್ ಮಾಡಲ್ ಅಂದ್ರೂ ಇದೆ. 10 HPನೇ ಜಾಸ್ತಿ ಹೋಗೋದು. ಸ್ಟ್ಯಾಂಡರ್ಡ್ ಅಂದ್ರೆ 10 HPನೇ.
ಹಾಂ ಹಾಂ ಹಾಂ
10 HP ಜಾಸ್ತಿ ಹೋಗುತ್ತೆ. ಓಕೆ ಓಕೆ. ನೆಕ್ಸ್ಟ್ ಇನ್ನೂ ದೊಡ್ಡದಾಗಿರೋದು ಇದೆಯಾ ಮೇಡಮ್?
ಸರ್ ಬನ್ನಿ. ಇದು ನಿಮಗೆ 15 HP sir.
ಓಕೆ.
ಹ್ಞೂ.
ಇದು 15 HP. ಗಂಟೆಗೆ ನಿಮಗೆ 200ರಿಂದ 250 kgವರೆಗೂ ನೀವು ಇದರಲ್ಲಿ ಹಾಕೋಬೋದು. ಇದು ಕೂಡ ಮಲ್ಟಿಪರ್ಪಸ್ಸೇ, ಥರದ ಬೀಜನೂ ಹಾಕೋಬೋದು.
Okay
ಮೈನ್ ಏನಂದ್ರೆ ಸರ್, ನಮ್ಮ ಸ್ಪೆಸಿಫಿಕೇಶನ್ ಬೇರೆ ಕಡೆ ಮಾಡೋರ್ಕಿಂತ ನಮ್ಮಲ್ಲಿ ಏನು ಸ್ಪೆಸಿಫಿಕೇಶನ್ ಅಂದ್ರೆ ಈ ಫ್ಲಮನ್ ಸೆಟಪ್ಪು, ಗೇರ್ ಬಾಕ್ಸು ಎಲ್ಲ ಎಲ್ಲ ಕೆಲವ್ರ ಕಡೆ ಎಲ್ಲ ನೋಡಿದ್ರೆ ಬೇಸಿಕ್ ಮಾಡಲ್ ಮಾತ್ರ ಹಾಕಿರ್ತಾರೆ.
ಹ್ಞೂ
ಹೀಟರ್ ಅನ್ನೋದು ಬೇಸಿಕ್ ಆಗಿರುತ್ತೆ.
ಹ್ಞೂ
ಇದು ನಮ್ದು ಸ್ವಲ್ಪ ಅಡ್ವಾಂಟೇಜ್ ಹಾಕಿರ್ತೀವಿ, ಹೆವಿಯಾಗಿ ಹಾಕಿರ್ತೀವಿ. ಇನ್ case ನಿಮಗೆ ಶೇಂಗಾ ಏನಾದರೂ ಬಿಸಿಲಲ್ಲಿ ಕಾಯಿಸ್ಲಿಲ್ಲ, ಸ್ವಲ್ಪ ಏನಾದ್ರು ವೆಟ್ಟಾಗಿದೆ ಅಂದ್ರೂ ಕೂಡ ಇದು ಮ್ಯಾನೇಜ್ ಮಾಡ್ಕೊಳ್ಳುತ್ತೆ ಇದು.
okay ಓಕೆ. ಸೊ ಈಗ ತಗೊಳ್ಳೋರೆಲ್ಲ ಬಿಸ್ನೆಸ್ ಪರ್ಪಸ್ ತಗೋತಾರೆ. Any business loans?
For
sir ಇದೆ ಸರ್, ಇದೆ ಖಂಡಿತ. ಲೋನ್ಗೆ ನಾವೇ ಸಪೋರ್ಟ್ ಮಾಡ್ಕೊಡ್ತೀವಿ ನಿಮಗೆ.
ಹ್ಞೂ
ಲೋನ್ ಹಾಕಿಸಿ ಅದರಲ್ಲಿ ಸಬ್ಸಿಡಿ ಕೂಡ 30ರಿಂದ 35%ವರೆಗೂ ಸಬ್ಸಿಡಿ ಸಿಗುತ್ತೆ.
ಹ್ಞೂ
PMFME ಇದರಲ್ಲಿ ಸ್ಕೀಮ್ ಇರುತ್ತೆ, ಅದರಲ್ಲಿ ನಾವೇ ಮಾಡ್ಕೊಡ್ತೀವಿ. ನೀವು ಇರೋ ಕಡೆ DRPಗಳೆಲ್ಲ ಇರುತ್ತಾರೆ ಸರ್, ನಾವೇ ಕಾಂಟ್ಯಾಕ್ಟ್ ಮಾಡಿಸಿ ನಿಮ್ಗೆ ಸಪೋರ್ಟ್ ಮಾಡೋಕೆ ಹೇಳ್ತೀವಿ.
ಸೊ
ಒಂದು 20% ಡೌನ್ ಪೇಮೆಂಟ್ ಇದ್ದರೆ ಸಾಕು. ಏನು Machine cost ಅದರಿಂದ ಒಂದು 20% ಇದ್ದರೆ ಸಾಕು.
Okay.
ಬ್ಯಾಲೆನ್ಸ್ ಎಲ್ಲ ನೀವು ಲೋನಲ್ಲಿ ಹಾಕ್ಸ್ಕೋಬೋದು, ನಾವೇ ಸಪೋರ್ಟ್ ಮಾಡ್ಕೊಡ್ತೀವಿ. ಇದರಲ್ಲೇ ಟ್ರಾನ್ಸ್ಪೋರ್ಟೇಷನ್ ಅನ್ನೋದು ನಮ್ಮ ಆಲ್ ಓವರ್ ಇಂಡಿಯಾ ಟ್ರಾನ್ಸ್ಪೋರ್ಟೇಷನು ಇದೆ. ಡೋರ್ ಡೆಲಿವರಿನೇ ಬಂದ್ಬಿಡುತ್ತೆ, ಲಾಜಿಸ್ಟಿಕ್ನಲ್ಲಿ ನಾವು ಕಳಿಸ್ಬಿಡ್ತೀವಿ.
ಹ್ಞೂ
ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಮಾತ್ರ ಸಪ್ರೇಟ್ ಇರುತ್ತೆ ಅದು ಕಸ್ಟಮರ್ ಸೈಡ್ನಲ್ಲಿ. Plus service all over India service ಇದೆ ಸರ್. ಎನಿ ಟೈಮ್ ನೀವು ಸರ್ವಿಸ್ ಬೇಕಂದರೆ ನಾವು ಖಂಡಿತ ಸರ್ವಿಸ್ ಮಾಡ್ಕೊಡ್ತೀವಿ. ನಿಮ್ಗೆ ವಿಡಿಯೋ ಕಾಲ್ನಲ್ಲಿ ಬೇಕಿದ್ರೆ ವಿಡಿಯೋ ಕಾಲ್ನಲ್ಲಿ ಮಾಡ್ಕೊಡ್ತೀವಿ.
ಹ್ಞೂ
ಇಲ್ಲ ನನಗೆ ಡೈರೆಕ್ಟಾಗೇ ಬರಬೇಕು, ಡೈರೆಕ್ಟಾಗಿ ಮನೆಗೆ ಬಂದು ನನ್ಗೆ ಸ್ವಲ್ಪ ಹೇಳ್ಕೊಡಿ ಮಾಡಿಕೊಡಿ ಅಂದರೆ ನಾವು ಡೈರೆಕ್ಟಾಗೇ ಬರ್ತೀವಿ. ಆ ಡೈರೆಕ್ಟ್ ಬರೋಕ್ಕೆ ಮಾತ್ರ ಒಂದು ಮಿನಿಮಮ್ ಸರ್ವಿಸ್ ಚಾರ್ಜ್ ಆಗುತ್ತೆ.
Minimum service charges only. So business loans are also available. You can get this machine with a business loan. They will support with the documents also.
ಸೊ ಎಲ್ಲ ಸರ್ಟಿಫಿಕೇಟ್ಸ್ ಅವೈಲೇಬಲ್ ಇದೆಯಾ ಮೇಡಮ್?
ಇದೆ ಸರ್, ನಮ್ಮಲ್ಲಿ ISO certificate ಇದೆ. ಇದು ಇಲ್ಲದೆ ನಮ್ಮಲ್ಲಿ ಅಗ್ರಿ ಸಂಬಂಧಪಟ್ಟಿರೋ ಸರ್ಟಿಫಿಕೇಟ್ ಕೂಡ ನಮ್ಮಲ್ಲಿ ಇದೆ. ಇದು ಇಲ್ಲದೆ ಇಂಡಿಯಾ ಮಾತ್ರ ಇಲ್ಲದೆ ನಾವು ಎಕ್ಸ್ಪೋರ್ಟ್ ಕೂಡ ಮಾಡ್ತಾ ಇದೀವಿ.
ಹ್ಮ್
ದುಬೈ, ಮಲೇಷ್ಯಾ, ಸಿಂಗಪೂರ್, ಅಮೇರಿಕಾ ಈ ಥರ ನಾವು ಎಕ್ಸ್ಪೋರ್ಟ್ ಕೂಡ ಮಾಡ್ತಾ ಇದೀವಿ. ಅದನ್ನ ಬೇಸ್ ಮಾಡಿರೋ ಸರ್ಟಿಫಿಕೇಟ್ ಕೂಡ ನಾವು ಇಕ್ಕಿದ್ದೀವಿ ಸರ್. ಗೌರ್ಮೆಂಟ್ ಹಾಕಿರೋ ಸರ್ಟಿಫಿಕೇಟ್.
ಓಕೆ, ಒಂದ್ಸರಿ ನಿಮ್ಮ ಅಡ್ರೆಸ್ ಹೇಳಿ ಮೇಡಮ್ ಆಡಿಯನ್ಸ್ಗೆ.
ಸರ್, ನಮ್ಮದು ಇಲ್ಲಿ ಕೊಯಮತ್ತೂರು ಸರ್. ಕೊಯಮತ್ತೂರಿನಲ್ಲಿ GN mill bus stop, Subramanyam Palayam ಏರಿಯಾದಲ್ಲಿದೆ. ನೀವು ಒನ್ಸ್ ವಿಸಿಟ್ ಮಾಡಿ, ಫ್ಯಾಕ್ಟ್ರಿನ ವಿಸಿಟ್ ಮಾಡಿ, ಮಿಷಿನ್ ನೋಡಿ, ನೀವು ಟ್ರಯಲ್ ನೋಡಿಬಿಟ್ಟು ತಗೋಬೋದು ಮಿಷಿನ್ನ.
ಸರಿ ಮೇಡಮ್, ಇದು ಕೊಕೊನಟ್ ಡಿಹಸ್ಕರ್ ಮಷಿನ್ ಅಂದ್ರಲ್ಲ, ಅದು ಹೇಗೆ ಕೆಲಸ ಮಾಡುತ್ತೆ ಮೇಡಮ್?
ಸರ್, ಇದು ತೆಂಗಿನಕಾಯಿ ಕೊಬ್ಬರಿ ಎರಡು ಸುಲಿಯುತ್ತೆ ಸರ್. ಇದು ಮಿಷಿನು ನಿಮಗೆ ಸಿಂಗಲ್ ಫೇಸ್ನಲ್ಲೂ ಇರುತ್ತೆ, ತ್ರೀ ಫೇಸ್ನಲ್ಲೂ ಅವೈಲೇಬಲ್ ಇದೆ ನಮ್ಮಲ್ಲಿ. ಇವಾಗ ನೀವು ನೋಡ್ತಾ ಇರೋದು ಇದು ಸಿಂಗಲ್ ಫೇಸ್, 5 HP motor, single face.
ಹ್ಮ್
ಈಗ ಎಲ್ರಿಗೂ ಮ್ಯಾಕ್ಸಿಮಮ್ ಕರ್ನಾಟಕ ಸೈಡಲ್ಲಿ ಅಂದರೆ ಬಾಡಿಗೆ ಬಿಡೋ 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 ಕೇಳ್ತಾರೆ.
ಹ್ಮ್
ಇವಾಗ ತೆಂಗಿನ ತೋಟ ಇರುತ್ತೆ, ಸೊ ಅವರಿಗೆ ಒಂದು ದಿನಕ್ಕೆ ಮ್ಯಾನ್ ಪವರ್ ಎಲ್ಲ ನೋಡಿದ್ರೆ ಒಂದು ದಿನಕ್ಕೆ 1000 ರೂಪಾಯಿ, 1200 ರೂಪಾಯಿ ಈ ಥರ ಕೊಡಬೇಕಾಗುತ್ತೆ.
ಮೇಡಮ್, ಇದು ಕೋಕೋನಟ್ ಡಿ ಹಸ್ಕರ್ ಮಷಿನ್ ಅಂದ್ರಲ್ಲ, ಅದು ಹೇಗೆ ಕೆಲಸ ಮಾಡುತ್ತೆ ಮೇಡಮ್?
ಸರ್, ಇದು ಡಿ ಹಸ್ಕರ್ ಮಿಷಿನ್ ಸರ್. ಅಂದರೆ ನಿಮಗೆ ಕಾಯಿ ಕೊಬ್ಬರಿ ಸುಲಿಯೋ ಥರ ಮಿಷಿನ್ ಇದು.
ಹ್ಮ್
ಇವಾಗ ಕೆಲವರು ಜಾಗದಲ್ಲಿ ನೋಡಿದ್ರೆ ಕರ್ನಾಟಕ ಸೈಡ್ ಮ್ಯಾಕ್ಸಿಮಮ್ ತೆಂಗಿನ ತೋಟ ಇರುತ್ತೆ.
ಹ್ಮ್
ಅವ್ರಿಗೆ ಇವಾಗ ಒಂದು ದಿನಕ್ಕೆ 1000 ಕಾಯಿ ಸುಲಿಯೋ ಥರ, 800 ಕಾಯಿ ಸುಲಿಯೋ ಥರ ಬೇಕಾಗುತ್ತೆ. ಮ್ಯಾನ್ ಪವರ್ ಹಾಕೊಂಡ್ರೆ ಅವ್ರಿಗೆ ಒಂದು ದಿನಕ್ಕೆ 1000 ರೂಪಾಯಿ ಆಗುತ್ತೆ. ಆದರೆ ಈ ಮಿಷಿನು ಗಂಟೆಗೆ 800 ಕಾಯಿ ಸುಲಿಯುತ್ತೆ. ಒಂದು ದಿನಕ್ಕೆ 800 ಕಾಯಿ ಸುಲಿಯುತ್ತೆ.
800 ಕಾಯಿ.
ಒಂದು ದಿನಕ್ಕೆ 8000 ಕಾಯಿ ಸುಲಿಯುತ್ತೆ ಸರ್. ಮ್ಯಾನ್ ಪವರ್ಗೆ ಹಾಕೋಕ್ಕಿಂತ ಈ ಥರ ಹಾಕಿದ್ರೆ ನಿಮಗೆ ಖರ್ಚು ಕಡಿಮೆ ಆಗುತ್ತೆ ನಿಮಗೆ.
ಹ್ಮ್
ಇದು ಎಲ್ಲ ಥರದ್ದು ಕಾಯಿನೂ ಸುಲಿಬೋದು ಸರ್. ದೊಡ್ಡದು, ಚಿಕ್ಕದು, ಮೀಡಿಯಂ ಸೈಜ್ ಇರೋದು ಎಲ್ಲ ಥರದ್ದು ಸುಲಿಬೋದು. ನೋಡಿ, ಕಾಯಿ ಈ ಥರ ನಿಮ್ಗೆ ಜುಟ್ಟು ನೀವು ಕೈಯಲ್ಲಿ ಸುಲಿಯುವಾಗ ಎಷ್ಟು ಕ್ಲಿಯರ್ ಆಗಿ ಚೆನ್ನಾಗಿ ಬರುತ್ತೋ ಅಷ್ಟು ಕ್ಲಿಯರ್ ಆಗಿ ಸುಲಿಯುತ್ತೆ. ಈ ಥರ ಒಂದು ಕಾಯಿ ಹಾಕಿದ್ರೆ ಈ ಥರ ನಿಮಗೆ ಸಿಪ್ಪೆ ತೆಗೆಸಿ ಕೊಡುತ್ತೆ ಸರ್.
ಓಕೆ
ಸಿಪ್ಪೆ ಒಂದ್ ಕಡೆ ಬರುತ್ತೆ ಸರ್. ಈ ಥರ ಚಿಪ್ಪೆ ನೋಡಿ, ಚಿಪ್ಪೆ ಕೂಡ ಡ್ಯಾಮೇಜ್ ಆಗಲ್ಲ, ಫ್ಲೂಯೆಂಟ್ ಆಗಿ ಬರುತ್ತೆ.
ಓಕೆ ಓಕೆ
ಹ್ಮ್
ಈ ಥರ ನೀವು ಹಾಕೋಬೋದು. ಈ ಥರದೊಂದು ಕಾಯಿ ಈ ಥರ ನಿಮಗೆ ಕ್ಲಿಯರ್ ಆಗಿ ಜುಟ್ಟು ನೋಡಿ, ಜುಟ್ಟು ಈ ಥರ ನಿಮ್ಗೆ ಇರುತ್ತೆ, ಕ್ಲಿಯರ್ ಆಗಿ ಸುಲಿದು ಕೊಡುತ್ತೆ. ಚಿಕ್ಕದು, ದೊಡ್ಡದು, ಮೀಡಿಯಂ ಸೈಜು ಎಲ್ಲ ಥರದ್ದು ಕಾಯಿನೂ ಸುಲಿಯುತ್ತೆ ಸರ್ ನಿಮಗೆ. ಸರ್, ಈಗ ನೀವು ಮ್ಯಾನ್ ಪವರ್ ಹಾಕೊಂಡ್ರೆ ಒಂದು ದಿನಕ್ಕೆ 1000 ರೂಪಾಯಿ ಕೊಡಬೇಕಾಗುತ್ತೆ ಸರ್. ಈಗ ಈ ಮಿಷಿನ್ ಹಾಕೊಂಡ್ರೆ ಒಂದು ಕಾಯಿಗೆ ಬರೀ ಕೇವಲ 10 ಪೈಸಾ ಮಾತ್ರ ನಿಮಗೆ ಇದರಲ್ಲಿ ನಿಮ್ಗೆ ಖರ್ಚಾಗುತ್ತೆ ಸರ್. ಸರ್, ಇದರಲ್ಲಿ ಇವಾಗ ನಿಮಗೆ 5 HPನೂ ಇದೆ, ಸಿಂಗಲ್ ಫೇಸು ಇದೆ, 3 ಫೇಸು ಇದೆ ಸರ್. ಇದರಲ್ಲಿ ನಿಮಗೆ ಜುಟ್ಟು ಇರೋ ಥರ ಬೇಕಂದ್ರೂ ನಾವು ಅದು ಕಸ್ಟಮೈಸ್ ಮಾಡ್ಕೊಡ್ತೀವಿ.
ಓ
ಸರಿ, ಜುಟ್ಟು ಇಲ್ಲದೆ ಥರ ಬೇಕು ಅಂದ್ರು 2 in 1 ಮಾಡಲ್ ಕೇಳ್ತಾರೆ,
ಅಂದರೆ 2 in 1 model ಕೂಡ ಇದೆ.
2 in 1 ಮಾಡಲು ಇದೆ. ನಿಮ್ಗೆ ಇದರಲ್ಲಿ P2 ಟ್ರ್ಯಾಕ್ಟರ್ನಲ್ಲಿ ಓಡಿಸೋ ಥರ ಬೇಕು ಅಂತಾರೆ, PTO type, rotavator Type, ಆ ಥರದ್ದು ನಾವು ಮಾಡ್ಕೊಡ್ತೀವಿ ನಿಮಗೆ.
ಹ್ಮ್.
ಸಿಂಗಲ್ ಫೇಸು ಅವೈಲೇಬಲ್ ಇದೆ, 3 ಫೇಸು ಅವೈಲೇಬಲ್ ಇದೆ ಸರ್.
ಓಕೆ.